ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ನಗರದ ಕನ್ನಡ ಭವನದಲ್ಲಿ ಕೋಳಾಲ ಗ್ರಾಮ ಪಂಚಾಯಿತಿ, ಮಾರುತಿ ಕಲಾ ಸಂಘ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಯಲಚಿಗೆರೆ ಸೋಬಾನ ಪ್ರಕಾಶನದ ಆಶ್ರಯದಲ್ಲಿ ಉಮೇಶ್ ಎನ್ ಯಲಚಿಗೆರೆ ಅವರ ಸುಜನರ ಕೋಳಾಲ ಆದಿ ಆಧುನಿಕ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಎಂಟರ ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಯಲರಾಂಪುರ ಕುಂಚಿಟಿಗ ಮಹಾಸಂಸ್ಥಾನದ ಮಠಾಧ್ಯಕ್ಷರಾದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ, ಕೆಪಿಸಿಸಿ ಉಪಾಧ್ಯಕ್ಷ Muralidhara Halappaಸುಜನರ ಕೋಳಾಲ ಆಧುನಿಕ ಕೃತಿಯ ಲೇಖಕ ಉಮೇಶ್ ಎನ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆ ಎಸ್ ಸಿದ್ದಲಿಂಗಪ್ಪ, ಖಜಾಂಚಿ ಎಂ ಎಚ್ ನಾಗರಾಜು ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಒಳ್ಳೆಯ ಕಾರ್ಯಕ್ರಮ. ಯಾವಾಗಲೂ ನನಗೆ ಉಮೇಶ್ ಅವರು, ನನ್ನ ಹತ್ತು ವರ್ಷದಿಂದ ನೋಡಿದಂಥ ಉಮೇಶ್ ಅವರು, ಈಗ ನೋಡೋ ಉಮೇಶ್ ಅವರು ತುಂಬ ವ್ಯತ್ಯಾಸ ಇದೆ. ಬಹುಶಃ ಒಂದು ಮೃಗದಿಂದ ಮನುಷ್ಯತ್ವ, ಮನುಷ್ಯನಿಂದ ಮೃಗತ್ವ ಅನ್ನುವಂಥ ವಿಧವನ್ನು ನೋಡ್ಕೊಳ್ಳೋದಾದರೆ, ನಾನು ನೋಡಿದಂಥ ಉಮೇಶ್ಗೂ ಇವಾಗಿನ ಉಮೇಶ್ಗೂ ಲಾಟ್ ಆಫ್ ಡಿಫ್ರೆನ್ಸ್. ನಾನು ಬಹುಶಃ ಪುಸ್ತಕವನ್ನು ಬರೀಬೋದು. ಒಂದು ಪುಸ್ತಕವನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಬಿಡುಗಡೆ ಮಾಡಿದಾಗ ನಾನು ಆ ಪುಸ್ತಕನ ಬೇಕು ಅಂತಲೇ ತರಿಸ್ಕೊಂಡೆ, ಓದ್ತಾ ಇದ್ದೆ. ಎರಡನೇದು ನಮ್ಮ ಮಠದಲ್ಲಿ ಬಿಡುಗಡೆ ಆದಾಗ ನಾನು ಹೇಳಿದೆ, ಈ ಕವನ, ಹಾಡು ಇವೆಲ್ಲ ಕುರಿ ಮೇಕೆ ಬೇಕಾದಷ್ಟನ್ನು ಬರೀತಾ ಇದ್ದಾರೆ, ನಿಮ್ಮಲ್ಲಿರುವಂಥ ವಿಚಾರಧಾರೆಗಳು ಏನಾದರೂ ಒಂದಿಷ್ಟು ಸ್ಟ್ರಾಂಗಾಗಿ ಎವಿಡೆನ್ಸ್ ಆಗಿ ಉಳಿಯುವಂಥ ಒಳ್ಳೆ ಕೆಲಸ ಮಾಡಿ ಅಂತೇಳಿ ಅವರಿಗೆ ಬಂದಾಗ ಹೇಳಿದೆ. ಒಂದಷ್ಟು ಬರ್ಕೊಂಡು ತಂದಿದ್ರು. ಅದರಲ್ಲಿ ನೆಕ್ಸ್ಟ್ ಗ್ರಂಥದ್ದು ಹೇಳಿದ್ರು ಮುರಳೀಧರ ಹಾಲಪ್ಪನವ್ರು ಹೇಳಿದಾಗ ಇದರೊಳಗೆ ಅದು ಸೇರ್ಕೊಂಡ್ಬಿಟ್ಟಿತ್ತು. ಸೊ ಸ್ವಲ್ಪ ಅದನ್ನೆಲ್ಲ ಫಿಲ್ಟರ್ ಮಾಡಿ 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 ಅಂತ ಹೇಳಿದೆ. ಜೊತೆಗೆ ಎಲೆರಾಂಪುರದ ಕೆರೆ ಸೇರಿಸಿ ಅಂತ ನಾನು ಹೇಳೋದಕ್ಕಿಂತ ಎಲೆರಾಂಪುರದ ಕೆರೆಗೆ ಅವತ್ತು ಪ್ಲಾನ್ ಮಾಡಿದಂಥ ಸರ್ವ ವಿಶ್ವೇಶ್ವರರು ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗ್ತದೆ. ಹಾಗಾಗಿ ಅದನ್ನೆಲ್ಲ ಬರಲಿ ಅಂತೇಳಿ ಒಳ್ಳೆ ಮುದ್ರಣ ಮಾಡಿದರು. ನನಗೆ ಉಮೇಶ್ ಅವ್ರು ಸಿಕ್ಕಿದಾಗೆಲ್ಲ ಹೇಳ್ತೀನಿ, ಯಾವುದು ರಾಜಕಾರಣಕ್ಕೆ ಹೋಗಿ ಎಲ್ಲರ ಹತ್ರನೂ ಬಯಸ್ಕೊಂಡು ಎಲ್ಲರ ಹತ್ರ ನಿಂದನೆಗೆ ಒಳಗಾಗೋ ಬದಲು ಇವತ್ತು ಈ ಪುಸ್ತಕವನ್ನು ಓದಿ, ಇವತ್ತು ಹತ್ತು ವರ್ಷದ ಹಿಂದೆ ಇದ್ದ ಉಮೇಶ್ ಸಿಕ್ತಿತ್ತಂಥ ಗೌರವ, ಈ ಸಾಹಿತ್ಯ ಲೋಕಕ್ಕೆ ಬಂದಂಥ ಗೌರವ ಅವ್ರಿಗೆ ತಿಳಿದಂಗೆ ಸಾಕಷ್ಟು ಬದಲಾವಣೆಗಳಾಗಿದೆ.
ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ, ಮನೇಲಿ ಇಟ್ಕೊಳ್ಳೋದಕ್ಕೆ. ಹಾಗೇನೆ ಈ ಕೃತಿನ ರಚನೆ ಮಾಡಿರ್ತಕ್ಕಂಥವ್ರು ನಮ್ಮ ಉಮೇಶ್ ಅಣ್ಣವರು. ಐದನೇ ಪುಸ್ತಕ ಇದು. ಸುಜನರ ಕೋಳಾಲ ಅಂದ ತಕ್ಷಣನೇ ಈ ಕೋಳಾಲದಲ್ಲಿ ಇಲ್ಲಿ ಕೂತಿರೋರು ಎಲ್ರಿಗೂ ಆಶ್ಚರ್ಯ ಆಗ್ಬಿಡ್ತದೆ, ನಮ್ಮನ್ನೇನು ಸುಜನರು ಅಂದ್ಬಿಟ್ರು, ಸಜ್ಜನರು ಅಂದ್ಬಿಟ್ರು ಕೋಳಾಲದವರು ಅಂತೇಳಿ. ಇಡೀ ತುಮಕೂರು ಜಿಲ್ಲೆಯಲ್ಲಿ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಬಿಟ್ಟರೆ ಹೈಯೆಸ್ಟ್ ಪೊಲೀಸ್ ಕೇಸ್ ಇರೋದೇ ಕೋಳಾಲ ಪೊಲೀಸ್ ಸ್ಟೇಷನ್. ಎಲ್ಲಿ ಹೈಯೆಸ್ಟ್ ವೈನ್ ಸ್ಟೋರ್ಗಳಿದಾವೆ ಅಂತ ಹೇಳಿದ್ರೆ ಅವು ಎರಡು ಮೂರು ತಾಲೂಕು ಬಿಟ್ಟರೆ ಕೋಳಾಲ ಹೋಗ್ಲಿ. ಅದನ್ನ ಕೂತಿರೋರೆಲ್ಲರೂ ಯೋಚನೆ ಮಾಡಕ್ಕೆ ಶುರು ಮಾಡಿಬಿಟ್ಟಿದ್ರು. ಇತ್ತೀಚೆಗೆ ಹೊಸ ಹೊಸ ಪೀಳಿಗೆ ಹೆಚ್ಚಿಗೆ ಜನ ಅಧಿಕಾರಿಗಳಾಗ್ತಾ ಇದ್ದಾರೆ ಕೋಳಾಲ ಹೋಬಳಿಯಿಂದ, ಮೇಷ್ಟ್ರುಗಳಾಗ್ತಾ ಇದ್ದಾರೆ, ಉದ್ಯಮಿಗಳಾಗ್ತಾ ಇದ್ದಾರೆ, ವ್ಯಾಪಾರ ವಹಿವಾಟುಗಳಿಗೆ ಹೋಗ್ತಾ ಇದ್ದಾರೆ. ಈಗ ಊರ್ ಕಡೆ ಹೋದ್ರೆ ಅರವತ್ತು ಎಪ್ಪತ್ತು ವರ್ಷ.
ಸಂಶೋಧನಾ ಬುಕ್ಕಿದೆ. ನಮ್ಮ ಕೋಳಾಲ ಹೋಬಳಿನಲ್ಲಿ ಒಂದು ಯಾವುದೇ ರೀತಿಯಾದಂಥ ಒಂದು ಸಂಶೋಧನೆ ಇಲ್ಲ. ಐತಿಹಾಸಿಕವಾಗಿರ್ಬೋದು ಅಥವಾ ಸಾಂಸ್ಕೃತಿಕವಾಗಿ ಇರ್ಬೋದು, ಯಾವುದೇ ಸಂಶೋಧನೆ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ನ ಇವತ್ತು ಒಂದು ಕೃತಿ ಬಂದಿದೆ. ಈ ಕೃತಿಯಿಂದ ಮತ್ತೊಂದು ಮತ್ತೆ ಏನಾದರೂ ಅಧಿಕೃತವಾದ ಸಂಶೋಧನೆಗಳಾಗೋದಾದರೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ನಮ್ಮ ಕೋಳಾಲ ನಿಜಕ್ಕೂ ಗಂಗರಸರ ರಾಜಧಾನಿ. ಅವ್ರು ಯಾರೋ ಹೇಳ್ಬಿಟ್ರು ಹಿಂದೆ ಕೋಲಾರ ಕೋಲಾರ ಅಂತ. ನಿಜಕ್ಕೂ ಮಣ್ಣೆ ಕೋಳಾಲ ರಸ್ತೆ ಅಂತಲೇ ರೆವಿನ್ಯೂ ರೆಕಾರ್ಡಲ್ಲಿದೆ. ಕೋಲಾರನ ಹಿಂದೆ ಕೋಲಾಹಲಾಪುರ ಅಂತ ಹೇಳ್ತಿದ್ರು, ತದನಂತರ ಅದು ಕೋಲಾರ ಆಯಿತು. ಆ ಇದೇ ಕೋಳಾಲ, ಕೋವಲಾಲ, ಕೋ ಕೋಳಾಲ ಮತ್ತು ಕೈಕೋಳ ಈ ಥರ ಒಂದು ಹೆಸರಿನಿಂದ ಬಂದಂಥದ್ದು ಇದು ಕೋಳಾಲ ಆಗಿದೆ. ಇದಕ್ಕೆ ಸಾಕಷ್ಟು ನಾನು ನಿಮ್ಮ ಬುಕ್ ಬೇಕಾದ್ರೆ ಕೊಡ್ತೀನಿ ನೋಡಿ. ಏ ಯಾವುದು ಕ್ರಿಸ್ತಶಕ ಏಳ್ನೂರ ಅರವತ್ತಾರರಲ್ಲಿ ಒಂದು ತಮಿಳುನಾಡಿನ ಶಾಸನದಲ್ಲಿ ಕೋಳಾಲದ ಬಗ್ಗೆ ಅದೇ ಒಂದು ದಾಖಲೆ ಇದೆ. ಮತ್ತು ವಿಜಯನಗರ ಅರಸರ ಕಾಲದಲ್ಲಿ ನಾಲ್ಕು ತಾಮ್ರದ ಶಾಸನ ನಮ್ಮ ಕೋಳಾಲದಲ್ಲಿದೆ. ಅದರಲ್ಲಿ ಒಂದು ತಿಮ್ಮಸಂದ್ರದ ಈಗಲೂ ಜೀವಂತವಾಗಿದೆ ಆ ಶಾಸನ ಅವ್ರ ಮನೆಯಲ್ಲಿ. ಅವರು ಯಾರೋ ಅವರು ಅಡ್ವೊಕೇಟ್, ಅವರು ದಿವಂಗತ, ಅವ್ರ ಹೆಸರು ಮರೆತುಬಿಟ್ಟೆ ನಾನು, ಅವರ ಮನೆಯಲ್ಲಿದೆ. ಸುಮಾರು ವೀರಗಲ್ಲುಗಳಿದ್ದಾವೆ. ಸೊ ಸಾಕಷ್ಟು ಇದು ಅಧ್ಯಯನ ಮಾಡಬೇಕು. ನಾನು ಇತಿಹಾಸಕಾರನೂ ಅಲ್ಲ, ಸಂಶೋಧಕನಲ್ಲ, ನಾನು ಇದಕ್ಕೆ ಅಂಬೆಗಾಲು ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದೇನೆ. ಮತ್ತೆ ನೋಡೋಣ, ಮುಂದಿನ ಎರಡನೇ ಕೃತಿ ಬಂದಾಗ ಇದೊಂದು ಸ್ವಲ್ಪ ಎನ್ಲಾರ್ಜ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇದೆ, ಆಸೆ ಇದೆ, ಆಸ್ತೆ ಇದೆ. ಇವತ್ತು ಸಾಹಿತ್ಯ ಕ್ಷೇತ್ರ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತು, ನೀವು ನೋಡ್ತೀರಿ. ಅನಿವಾರ್ಯ ಭಾಳ ಕಷ್ಟ ಇದೆ ಸಾಹಿತ್ಯ ಕ್ಷೇತ್ರನ. ಯಾಕೋ ಯಾರ್ದೋ ಒಬ್ಬರು ಬ್ರ್ಯಾಂಡೆಡ್ ಒಬ್ಬಿಬ್ರದ್ದು ಸುರೋಗುತ್ತಷ್ಟೇ, ಸಾಮಾನ್ಯ ಜನರು ಏನೂ ಮಾಡೋಕ್ಕಾಗೋದಿಲ್ಲ. ಅನಿವಾರ್ಯ ಏನೋ ಇದು ಒಂದು ಉರುಪು, ಇತಿಹಾಸ ಅರಿಯದವನು ಇತಿಹಾಸ ನಿರ್ಮಿಸಲಾರ ಅಂತ ಏನಂತಾನೆ, ಅದಕ್ಕೋಸ್ಕರ ನಮ್ಮದೇ.